ಡಾಕ್ಟ್ರೆ, ಪೀಡಿಯಾಟ್ರಿಕ್ ಸಣ್ಣ ಮಕ್ಕಳಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರಲ್ಲ, ಪೀಡಿಯಾಟ್ರಿಕ್ ಕ್ಯಾನ್ಸರ್ ಅಥವಾ pediatric oncology ಅಂದ್ರೆ ಏನು? ಸ್ವಲ್ಪ ಅದ್ರ ಬಗ್ಗೆ ವಿವರಣೆ ಹೇಳ್ತೀರಾ? ಅದ್ರದ್ದು ಕ್ಯೂರ್ ಹೆಂಗೆ, ಅದ್ರ ಬಗ್ಗೆನೂ ಸ್ವಲ್ಪ ವಿವರಣೆ ಕೊಡ್ತೀರಾ?
ಪೀಡಿಯಾಟ್ರಿಕ್ ಕ್ಯಾನ್ಸರ್ ಅಥವಾ ಮಕ್ಕಳಲ್ಲಿ ಬರುವಂತಹ ಕ್ಯಾನ್ಸರ್ ತುಂಬಾ ಅಪರೂಪ. ಅಂದ್ರೆ ಇವಾಗ ದೊಡ್ಡವರಲ್ಲಿ ಹೇಗೆ ಕ್ಯಾನ್ಸರ್ ಬರುತ್ತೋ ಅಷ್ಟು ಕಾಮನ್ ಅಲ್ಲ, ಆದರೂ ಮಕ್ಕಳಲ್ಲೂ ಕ್ಯಾನ್ಸರ್ ಆಗುತ್ತೆ. ಸೊ ಕೆಲವರಿಗೆ ಇದನ್ನ ಕೇಳಿ ಬಹಳ ಅಚ್ಚರಿ ಆಗುತ್ತೆ. ಯಾಕಂದ್ರೆ ಮಕ್ಕಳು ಸಿಗರೇಟ್ ಸೇದೋದಿಲ್ಲ, ಡ್ರಿಂಕ್ಸ್ ತಗೊಳ್ಳೋದಿಲ್ಲ, ಆಮೇಲೆ ಅವರಿಗೆ ಕೊಡುವಂತಹ ಪ್ರತಿಯೊಂದು ಪದಾರ್ಥನೂ ನಾವು ತಂದೆ ತಾಯಿಯಾಗಿ ತುಂಬಾ ಕೇರ್ಫುಲ್ ಆಗಿ ಸೆಲೆಕ್ಟ್ ಮಾಡಿ ಕೊಡ್ತೀವಿ. ಆದ್ರೂ ಮಕ್ಕಳಲ್ಲಿ ಕ್ಯಾನ್ಸರ್ ಬರಬಹುದೇ ಅನ್ನೋದು ಮೋಸ್ಟ್ ಪೋಷಕರ ಪ್ರಶ್ನೆ. ಹೌದು, ಮಕ್ಕಳಲ್ಲೂ ಕ್ಯಾನ್ಸರ್ ಬರುತ್ತೆ, ಅದು ಅಪರೂಪ, ಆದರೂ ಸಾಧ್ಯ. ಮಕ್ಕಳಲ್ಲಿ ಬರುವಂತಹ ಕ್ಯಾನ್ಸರ್ಗಳು ದೊಡ್ಡವರಲ್ಲಿ ಬರುವಂತಹ ಕ್ಯಾನ್ಸರ್ಗಳಿಂದ ತುಂಬಾ ಭಿನ್ನವಾದದ್ದು, ಅಂದ್ರೆ ತುಂಬಾ ಡಿಫರೆಂಟ್ ಆಗಿರುತ್ತೆ. ದೊಡ್ಡವರಲ್ಲಿ lung cancer, breast cancer, liver cancer, stomach cancer ಇವೆಲ್ಲ ಜಾಸ್ತಿ ಕಾಮನ್ ವೆರೈಟೀಸ್. ಆದ್ರೆ ಮಕ್ಕಳಲ್ಲಿ ಎಲ್ಲದಕ್ಕಿಂತ ಮೋಸ್ಟ್ ಕಾಮನ್ ವೆರೈಟಿ ಅಂದ್ರೆ Brain Tumor ಅಥವಾ ಬ್ರೈನ್ ಅಲ್ಲಿ ಬರುವಂತಹ ಗೆಡ್ಡೆಗಳು ಅಥವಾ ಕ್ಯಾನ್ಸರ್. ಅದನ್ನು ಬಿಟ್ರೆ ನೆಕ್ಸ್ಟ್ Blood cancer ಅಥವಾ ನಿಮ್ಮ ಲುಕೀಮಿಯಾ, ಮತ್ತೆ ನೆಕ್ಸ್ಟ್ ಲಿಂಫೋಮಾ. ಇದಲ್ಲದೆ ಲಂಗ್ ಕ್ಯಾನ್ಸರ್, ಸ್ಟಮಕ್ ಕ್ಯಾನ್ಸರ್ ಹಾಗೆ ಯೂಶಲಿ ಮಕ್ಕಳಲ್ಲಿ ಆಲ್ಮೋಸ್ಟ್ ಯಾವತ್ತೂ ಕಂಡು ಬರೋದಿಲ್ಲ. ಆದ್ರೆ ಮಕ್ಕಳಲ್ಲಿ ಕಂಡು ಬರುವಂತಹ ಕ್ಯಾನ್ಸರ್ಗಳೇ ಕೆಲವೊಂದು ಸ್ಪೆಸಿಫಿಕ್ ವೆರೈಟಿ. ಅವರಲ್ಲಿ ಬೋನ್ ಟ್ಯೂಮರ್ಸ್ ಕಂಡು ಬರುತ್ತೆ, ನಾವು ಅದನ್ನ ಆಸ್ಟಿಯೋಸಾರ್ಕೋಮಾ ಅಂತ ಹೇಳ್ತೀವಿ ಅಥವಾ ಇವಿಂಗ್ ಸಾರ್ಕೋಮಾ ಅಂತ ಹೇಳ್ತೀವಿ. ಆ ಮಕ್ಕಳಲ್ಲಿ ನ್ಯೂರೋಬ್ಲಾಸ್ಟೋಮಾ ಅಂತ ಕಂಡು ಬರುತ್ತೆ, ಅಂದ್ರೆ ನರಗಳಲ್ಲಿ ಕಂಡು ಬರುವಂತಹ ಕ್ಯಾನ್ಸರ್. ಕೆಲವರಿಗೆ ಕಿಡ್ನಿ ಟ್ಯೂಮರ್ ನಾವು ವಿಲ್ಮ್ಸ್ ಟ್ಯೂಮರ್ ಅಂತ ಹೇಳ್ತೀವಿ, ಅದು ಮಕ್ಕಳಲ್ಲಿ ತುಂಬಾ ಕಾಮನ್. ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅಂದ್ರೆ ಜೆನೆಟಿಕ್ ರೀಸನ್ಸ್ ಇಂದ ನಿಮಗೆ ಲಿವರ್ ಅಲ್ಲಿ ಕಂಡು ಬರುವಂತಹ ಕ್ಯಾನ್ಸರ್. ಇದಲ್ಲದೆ ರ್ಯಾಬ್ಡೊಮಯೋಸಾರ್ಕೋಮಾ ಅಂದ್ರೆ ಸ್ನಾಯುಗಳಿಂದ ಹುಟ್ಕೊಳ್ಳುವಂತಹ ಕ್ಯಾನ್ಸರ್. ಅಂಡ್ ಒಂದು ರೇರ್ ಕ್ಯಾನ್ಸರ್ ಈವನ್ ಸಣ್ಣ ಮಕ್ಕಳಲ್ಲೂ ನೋಡ್ತೀವಿ, ಈಗಲೇ ತಾನೇ ಹುಟ್ಟಿರೋ ಮಕ್ಕಳಲ್ಲಿ ಕೂಡ ನೋಡುವಂತಹ ಕ್ಯಾನ್ಸರ್, ಅದು ದೊಡ್ಡವರಲ್ಲಿ ಕಾಣೋದು ತುಂಬಾ ರೇರ್. ಅದನ್ನು ನಾವು ರೆಟಿನೋಬ್ಲಾಸ್ಟೋಮಾ ಅಂತ ಹೇಳ್ತೀವಿ. ಅಂದ್ರೆ ಅದು ಕಣ್ಣು ಗುಡ್ಡೆ ಏನಿದೆ ಅಲ್ಲಿಂದ ಶುರುವಾಗುವಂತಹ ಕ್ಯಾನ್ಸರ್. ಸೊ ಮಕ್ಕಳಲ್ಲಿ ಕಂಡು ಬರುವಂತಹ ಕ್ಯಾನ್ಸರ್ಗಳ ಬಗ್ಗೆ ಮಾತಾಡ್ಲಿಕ್ಕೆ ತುಂಬಾ ಹೆದರಿಕೆ ಹುಟ್ಟು ಮಾಡುವಂತಹ ಟಾಪಿಕ್ ಇದು, ಆ ವಿಷಯ. ಆದ್ರೆ ಅದನ್ನ ಎಷ್ಟು ಬೇಗ ನಾವು ಐಡೆಂಟಿಫೈ ಮಾಡಿ, ಎಷ್ಟು ಬೇಗ ಪೋಷಕರು ಅದ್ರ ಬಗ್ಗೆ ಅವೇರ್ ಆಗಿ ತಮ್ಮ ಮಕ್ಕಳನ್ನ ಎಷ್ಟು ಕೀನ್ ಆಗಿ ಅಬ್ಸರ್ವ್ ಮಾಡಿ ಅದನ್ನ ಪಿಕಪ್ ಮಾಡ್ತಾರೋ ಅಷ್ಟೇ ಈಸಿಯಾಗಿ ಈ ಮಕ್ಕಳಲ್ಲಿ ಬರುವಂತಹ ಕ್ಯಾನ್ಸರ್ಸ್ ಟ್ರೀಟಬಲ್. ಎಷ್ಟೋ ಸತಿ ಆಸ್ ಅ pediatric oncologist ನಾವು ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿದಾಗ, ಓಕೆ ಮಗುಗೆ ಕ್ಯಾನ್ಸರ್ ಇದೆ, ಟ್ರೀಟ್ಮೆಂಟ್ಗೆ ನಾವು ಕೀಮೊಥೆರಪಿ ಶುರು ಮಾಡ್ಬೇಕು ಅಂತ ಹೇಳಿದ ತಕ್ಷಣ ನಮಗೆ ಬರುವಂತಹ ಕ್ವೆಶ್ಚನ್, ಅಯ್ಯೋ ಇಷ್ಟು ಸಣ್ಣ ಮಗುಗೆ ನೀವು ಕೀಮೊಥೆರಪಿ ಕೊಡ್ತೀರಾ, ಅದು ಆ ಮಗು ಆ ಕೀಮೊಥೆರಪಿನ ಟಾಲರೇಟ್ ಮಾಡ್ಕೊಳ್ಳಿಕ್ ಆಗತ್ತಾ? ಆಕ್ಚುಲಿ ಮಕ್ಕಳು ಕೀಮೊಥೆರಪಿನ ದೊಡ್ಡವರಿಗಿಂತ ಎಷ್ಟೋ ಸಲೀಸಾಗಿ ಟಾಲರೇಟ್ ಮಾಡ್ತಾರೆ. ಇದಕ್ಕೆ ಮೇನ್ ಕಾರಣ ಏನಂತ ಹೇಳಿದ್ರೆ ಅವರಿಗೆ ಕೆಟ್ಟ ಹವ್ಯಾಸಗಳು ಅಥವಾ ಕೆಟ್ಟ ಅಭ್ಯಾಸಗಳು ಯಾವ್ದು ಇರೋದಿಲ್ಲ. ಮತ್ತೆ ಅವರ ಟಿಶ್ಯೂಸ್ ಅಂದ್ರೆ ಅವ್ರ ಅಂಗಗಳು, ಅವ್ರ ಹಾರ್ಟ್ ಆಗಿರ್ಬೋದು, ಕಿಡ್ನೀಸ್ ಆಗಿರ್ಬೋದು, ಅಥವಾ ಅವ್ರದ್ದು ಲಂಗ್ಸ್ ಆಗಿರ್ಬೋದು, ಇವೆಲ್ಲಾನು ತುಂಬಾ ಫ್ರೆಶ್ ಆಗಿರುತ್ತೆ. ಅಂದ್ರೆ ಆಗ ತಾನೇ ಫಾರ್ಮ್ ಆಗಿ they have not gone through much insult, ಅಂದ್ರೆ ವರ್ಷಾನ್ಗಟ್ಲೆ ಅದರಲ್ಲಿ ಟಾಕ್ಸಿನ್ ಅಕ್ಯುಮುಲೇಟ್ ಆಗಿ ಅದರ ಡ್ಯಾಮೇಜ್ ಏನೂ ಆಗಿರೋದಿಲ್ಲ. ಹಾಗಾಗಿ ಎಷ್ಟೋ ಮೆಡಿಸಿನ್ ಸೈಡ್ ಎಫೆಕ್ಟ್ ನ ಈ ಈ ಆರ್ಗನ್ಸ್ ಅಥವಾ ಈ ಅಂಗಗಳು ಚೆನ್ನಾಗಿ ಟಾಲರೇಟ್ ಮಾಡ್ಕೊಂಡು they are able to bounce back from it. ಇದರಿಂದ ನಾವು ಮಕ್ಕಳಿಗೆ ಆಕ್ಚುಲಿ ಸ್ವಲ್ಪ ಹೈ ಡೋಸ್ ಕೀಮೊಥೆರಪಿ ಕೊಟ್ಟರು ಸಹ ಅವರು ಅದನ್ನ ಟಾಲರೇಟ್ ಮಾಡ್ಕೊಳ್ತಾರೆ. ಹಾಗಾಗಿ ನಾವು ಜಾಸ್ತಿ ಡೋಸ್ ಕೊಟ್ಟಷ್ಟು ಟ್ರೀಟ್ಮೆಂಟ್ ಕ್ಯೂರ್ ಚಾನ್ಸಸ್ ತುಂಬಾ ಜಾಸ್ತಿ. ಈಗ ಕೆಲವೊಂದು ಮಕ್ಕಳ ಕ್ಯಾನ್ಸರ್ ಪೀಡಿಯಾಟ್ರಿಕ್ ಲುಕೀಮಿಯಾಸ್ ಅಂತ ಹೇಳ್ತೀವಿ, ಬ್ಲಡ್ ಕ್ಯಾನ್ಸರ್ಸ್ ಅಲ್ಲಿ especially B cell A L L ಅನ್ನುವಂತಹ ಕ್ಯಾನ್ಸರ್ ಅಲ್ಲಿ up to ninety percent cure ಹೇಳ್ತೀವಿ. ಯಾಕೆ? ಯಾಕಂದ್ರೆ ಟ್ರೀಟ್ಮೆಂಟ್ ಕೊಟ್ಟಷ್ಟು ಅವರ ರೆಸ್ಪಾನ್ಸ್ ಅಷ್ಟೇ ಚೆನ್ನಾಗಿ ಬರುತ್ತೆ. Wilms tumour, almost stage one stage two Wilms tumour ಅಲ್ಲಿ ನಿಮಗೆ about eighty five ninety percent chance of cure. ಹೌದು, ಸರ್ಜರಿ ಬೇಕಾಗುತ್ತೆ, ರೇಡಿಯೇಷನ್ ಕೆಲವೊಮ್ಮೆ ಬೇಕಾಗುತ್ತೆ, ಕೆಲವೊಮ್ಮೆ ಕೀಮೊಥೆರಪಿ ಬೇಕಾಗುತ್ತೆ. ಮೆಡಿಸಿನ್ಸ್ ಇಂದ ಅಷ್ಟೇ ಚೆನ್ನಾಗಿ ರಿಕವರ್ ಆಗ್ತಾರೆ. ಆಮೇಲೆ ಅದರ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಅವರಿಗೆ ಅಡಲ್ಟ್ಸ್ ಅಲ್ಲಿ ಇರೋ ಹಾಗೆ, ದೊಡ್ಡವರಲ್ಲಿ ಇರೋ ಹಾಗೆ ನಿಮಗೆ ಮಕ್ಕಳಲ್ಲಿ ಅಷ್ಟೇ ಹೆಚ್ಚಾಗಿ ಕಂಡು ಬರೋದಿಲ್ಲ. ಹಾಗಾಗಿ ಮಕ್ಕಳ ಕ್ಯಾನ್ಸರ್ ಈ ಟಾಪಿಕ್ ಇಂದ ಹೆದರಿ ಓಡುವ ಬದಲು ಅದರ ಬಗ್ಗೆ ಇನ್ನ ಹೆಚ್ಚು ತಿಳ್ಕೊಂಡು, ಇನ್ನ ಹೆಚ್ಚು ಮಾಹಿತಿಯನ್ನ ಅದ್ರ ಬಗ್ಗೆ ತಿಳ್ಕೊಂಡು, ಅದನ್ನ ಆದಷ್ಟು ಅರ್ಲಿ ಡಯಾಗ್ನೋಸಿಸ್ ಅಂದ್ರೆ ಆದಷ್ಟು ಬೇಗ ಪತ್ತೆ ಹಚ್ಚಿ ಕರೆಕ್ಟ್ ಸೆಂಟರ್ ಅಂದ್ರೆ ಸರಿಯಾದ ಪೀಡಿಯಾಟ್ರಿಕ್ ಆಂಕಾಲಜಿಸ್ಟ್, ಕರೆಕ್ಟ್ ಸ್ಪೆಷಲಿಸ್ಟ್ ಹತ್ರ ಕರ್ಕೊಂಡು ಹೋಗಿ ತೋರಿಸಿ ಟ್ರೀಟ್ಮೆಂಟ್ ಮಾಡಿದ್ರೆ ಅದು ಕೂಡ ಖಂಡಿತವಾಗ್ಲೂ possible to cure.
Thank you doctor, ನಿಮ್ ಸಮಯಕ್ಕೆ. ಆ ನನ್ಗೆ ಗೊತ್ತು ಆಲ್ರೆಡಿ ತುಂಬಾ ಲೇಟ್ ಆಗಿದೆ ಇವತ್ತು, ಆದ್ರೂನು ನಮ್ ಜೊತೆ ಇದ್ದು ನೀವು ಇಷ್ಟೆಲ್ಲ ವಿವರಣೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ವೀಕ್ಷಕರೇ, ಇವಾಗ ಡಾಕ್ಟರ್ ನೀಮಾ ಅವ್ರ ಬಗ್ಗೆ ಕೇಳಿದ್ರಿ. ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ತುಂಬಾ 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 ಇನ್ಫಾರ್ಮೇಶನ್ ಗಳನ್ನ ಕ್ಯಾನ್ಸರ್ ರಿಲೇಟೆಡ್, ಟ್ರೀಟ್ಮೆಂಟ್ ರಿಲೇಟೆಡ್ ಬಗ್ಗೆ ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತೀನಿ. Thank you very much.